ಚೆನ್ನಾಗೈತೆ. ನನಗೆ ಇದು ಕಿಡ್ನಾಪ್ ಮಾಡಿರೋದು ಇಷ್ಟ ಆಯ್ತು.
ಅಣ್ಣ, ಚೆನ್ನಾಗಿ ಮಾಡಿದ್ರು ಅಣ್ಣ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸೀನ್ ಕರೆಕ್ಟ್ ಆಗಿದೆ ಅಣ್ಣ. ಅವ್ರದ್ದು ಆ್ಯಕ್ಟಿಂಗ್ ಅಡ್ಡಿಲ್ಲ.
ಹೀರೋ ಹೀರೋಯಿನ್ ಎಲ್ಲ?
ಹಾಂ, ಸೂಪರ್ ಸೂಪರ್ ಅಣ್ಣ. ಆ್ಯಕ್ಟಿಂಗ್ ಭಾರಿ ಆಗಿದೆ ಅಣ್ಣ.
ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸಿನಿಮಾ ನಮ್ಮ ಮಾವ ಇಷ್ಟ ಆಯ್ತು. ಲಾಯರ್ ಕೆಲಸ ಮಾಡಿದ್ದಾರೆ ನೋಡಿ ಸರ್, ಅದು ಸೂಪರ್ ಆಗಿ ಮಾಡಿದ್ದಾರೆ. ಅವ್ರ ಜೊತೆ ಇರೋರು ಅವರು ಚೆನ್ನಾಗಿ ಮಾಡಿದ್ದಾರೆ. ಚೆನ್ನಾಗಿತ್ತು.
ಸೂಪರ್ ಆಗಿದೆ ಅಣ್ಣ. ದುಡ್ಡುಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ. ಇಲ್ಲ, ಈ ಮೂವಿ ನೋಡಿದ್ರೆ ಚೆನ್ನಾಗಿದೆ.
ಸಖತ್ತಾಗೈತೆ ಬ್ರೋ, ಸೂಪರ್ ಐತೆ. ಲಾಯರ್ ಕ್ಯಾರೆಕ್ಟರ್ ಬ್ರೋ ಇಷ್ಟ ಆಗಿರೋದು. ಅಂತ ಲಾಯರ್ ನಮ್ಮ ಬೆಂಗಳೂರಲ್ಲಿ ಇರ್ಬೇಕಂತ ಆಸೆ ಪಡ್ತಾ ಇದ್ದೀನಿ ಬ್ರೋ.
ಸರ್, ಸಮಾಜದಲ್ಲಿ ರಕ್ಷಕರೇ ಭಕ್ಷಕರಾದರೆ ಸಾಮಾನ್ಯ ಪ್ರಜೆಗಳಿಗೆ ಏನೇನು ತೊಂದರೆ ಆಗುತ್ತೆ, ಹೆಂಗೆಲ್ಲ ಹೋಗುತ್ತೆ ಅನ್ನೋದೇ ಸ್ಟೋರಿ. ಸೊ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಸ್ಟೋರಿ, ಸ್ಕ್ರೀನ್ ಪ್ಲೇ ಎಲ್ಲ ತುಂಬ ಚೆನ್ನಾಗಿದೆ. ದಯವಿಟ್ಟು ಒಬ್ಬ ಕಲಾವಿದನಾಗಿ ಸಿನಿಮಾ ಮಾಡೋದು ಎಷ್ಟು ಕಷ್ಟ ಇದೆ ಅಂತ ನಮಗೆ ಗೊತ್ತು. ಸೊ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ದಯವಿಟ್ಟು ಕರ್ನಾಟಕ ಜನತೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಂತೀನಿ. Thank you.
ಕಾನೂನು ಕ್ರಮ ತಿಳ್ಕೊಬೇಕು ಅಂತಂದ್ರೆ, ಈಗ ಅನ್ಯಾಯ ಮಾಡ್ತಿರ್ತಾರಲ್ಲ, ಅದರಲ್ಲಿ ಈ ಕಾನೂನಾಗಿ ಸತ್ಯ ನಡಿಬೇಕು, ಮಾಡಬೇಕು ಅಂತ ಪರ್ಫೆಕ್ಟಾಗಿ ಅದನ್ನ ತೋರಿಸಿದ್ದಾರೆ. ಅದೊಂದು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸ್ಟಾರ್ಟಿಂಗಿಂದ ಕೊನೆ ಕ್ಲೈಮ್ಯಾಕ್ಸ್ವರೆಗೂ ಸಂಪೂರ್ಣವಾಗಿ ಪರ್ಫೆಕ್ಟಾಗಿ ಬಂದಿದೆ. ಕೊನೆ ಕೊನೆ ತುಂಬ ಇಂಟ್ರೆಸ್ಟ್ ಆಗುತ್ತೆ, ತುಂಬ ಚೆನ್ನಾಗಿದೆ. ಇಲ್ಲಿ ಚಲನಚಿತ್ರದಲ್ಲಿ ಪ್ರತಿಯೊಬ್ಬರು ಮಾಡ್ತಾರೆ, ಪ್ರತಿಯೊಬ್ಬರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೊಸದಾಗಿ ಈಗ 2-3 ಫಿಲಮ್ ಮಾಡ್ತಿದ್ದಾರೆ ಇವರು. ಸೀನಿಯರಿಟಿಯಲ್ಲಿ ಸೀನಿಯರ್ ಆಗಿ ಇನ್ನೂ ಅಲ್ಲ ಹೀರೋಗಳಿದ್ದಾರೆ. ಈ ದರ್ಶನ್ ಅಲ್ಲಿ, ಸುದೀಪ್ ಅಲ್ಲಿ ದೊಡ್ಡ ದೊಡ್ಡ ಹೀರೋಗಳಿದ್ದಾರೆ. ಅದೇ ಥರ ಇವರು ಬೆಳಿಬೇಕಂತ ಮಾಡಿದ ಅಭಿಪ್ರಾಯ ಇದೆ. ಚಲನಚಿತ್ರ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿದೆ. ನಂಗೆ ಇಷ್ಟ ಆಯ್ತು, ತುಂಬ ಇಷ್ಟ ಆಯ್ತು ಫಿಲಮ್.
ತುಂಬಾ ಚೆನ್ನಾಗಿದೆ. ಮದರ್ ಸೆಂಟಿಮೆಂಟ್ ಮತ್ತೆ ಕಾಮಿಡಿನೂ ಇದೆ. ಓವರಾಲ್ ಫಿಲಿಮ್ ತುಂಬಾ ಚೆನ್ನಾಗಿದೆ. ಎಲ್ಲರೂ ನೋಡಬೇಕು, ಹಾಗೆ ಎಲ್ಲರನ್ನೂ ಹಾರೈಸಬೇಕು. Thank you. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇವಾಗಿನ ಇದ್ರಲ್ಲಿ ತಿಳ್ಕೋಬೇಕು, ಅದು ಇದೆ. ಚೆನ್ನಾಗಿದೆ ಸರ್.
ನಾನೇ ಚೈಲ್ಡ್ ಹೀರೋ ಕ್ಯಾರೆಕ್ಟರ್ ನಲ್ಲಿ ಮಾಡಿದ್ದೆ.
ಹೌದಾ?
ತುಂಬಾ ಚೆನ್ನಾಗಿತ್ತು.
ಇಷ್ಟ ಆಯ್ತಾ ಸಿನಿಮಾ ನಿಮ್ಗೆ? ಇಷ್ಟ ಆಯ್ತಾ ಸಿನಿಮಾ?
ಹ್ಮ್, ಇಷ್ಟ ಆಯ್ತು.
ಸರ್, ಮೂವಿ ಮಾತ್ರ ತುಂಬಾ ಅದ್ಭುತವಾಗಿದೆ. ಸರ್, ಮೂವಿ ತುಂಬಾ ಬಹಳ ಅದ್ಭುತವಾಗಿದೆ ಇದು. ಯಾಕಂದ್ರೆ ಒಂಥರ ಸಸ್ಪೆನ್ಸ್ ಇದೆ ಮೂವಿ. ಕತೆ, ಚಿತ್ರಕಥೆ, ಸಂಭಾಷಣೆ ಬಹಳ ಅದ್ಭುತವಾಗಿದೆ. ಯಾಕಂದ್ರೆ ಈಗಿನ ಕಾಲದಲ್ಲಿ ನಾನೇ ಜಾಣ ಅನ್ನಂಗಿಲ್ಲ. ಈಗ ದಡ್ರು ಯಾವ ತರ ಬುದ್ಧಿವಂತಿಕೆ ಓಡತ್ತಾರ ಅನ್ನೋದು ಈ ಮೂವಿಯಲ್ಲಿ ಇದೆ. ಈಗ ಅಂತ ದಡ್ರು ಯಾರೋ ಜಾಣ್ರು ಅಂತಂದು ಈ ಮೂವಿಯಲ್ಲಿ ನೋಡಿ ಬಹಳ ನಾವು ತಿಳ್ಕೋಬೇಕಾಗಿದೆ. ಇದ್ರಲ್ಲಿ ನಾನೇ ದಡ್ಡ ನಾನೇ ಜಾಣ ಅನ್ನಂಗ ಈಗ ಆ ಥರ ಕಾಲಿಲ್ಲ. ಈಗ ದಡ್ಡ ದಡ್ಡ ಅಂತೀವಲ್ಲ, ಬಹಳ ಮೈಂಡ್ ಬಹಳ ಚುರುಕಾಗಿದೆ ಅಂತ ಒಂದು ಬುದ್ಧಿವಂತಿಕೆಯಿಂದ ಲಾಯರ್ ಬಹಳ ತುಂಬಾ ಅದ್ಭುತವಾಗಿ ಪಾತ್ರ ಮಾಡಿದ್ದಾರೆ. ಇಡೀ ಟೀಮ್ಗೆ ಆಲ್ the best.
ತುಂಬಾ ಚೆನ್ನಾಗಿದೆ.
ಬೆಳೆಯೋರಿಗೆ ಕಾಲೆಳೀತಾರೆ ಅನ್ನೋದಕ್ಕೆ ಇದು ಒಳ್ಳೆ ಸಾಕ್ಷಿ. ಮತ್ತೆ ಯಾವತ್ತಿದ್ರೂ ಒಳ್ಳೆತನ ಗೆದ್ದೇ ಗೆಲ್ಲುತ್ತೆ ಅನ್ನೋದಕ್ಕೆ ಇದೇ ಪ್ರತ್ಯಕ್ಷ ಸಾಕ್ಷಿ. ಇಂಥ ಸಿನಿಮಾಗಳು ಬರಬೇಕು ನಮ್ಮ ಕನ್ನಡದಲ್ಲಿ. ಆ್ಯಸ್ ಎ ಟೆಕ್ನಿಷಿಯನ್ ಆಗಿ ಟೆಕ್ನಿಕಲಿ ವರ್ಕ್ ತುಂಬ ಚೆನ್ನಾಗಿದೆ. ಆಮೇಲೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿರ್ಬೋದು, ಆಮೇಲೆ ಡೈರೆಕ್ಷನ್ ಆಗಿರ್ಬೋದು, ಆಮೇಲೆ ಟೀಮ್ಗೆ ಏನು ಬೇಕೋ ಅದು ಪ್ರೊಡ್ಯೂಸರು ಅದನ್ನು ಕಲ್ಪಿಸ್ಕೊಟ್ಟಿದ್ದಾರೆ ಅನ್ನೋದು ನಮಗೆ ತುಂಬ ಖುಷಿ ಆಗುತ್ತೆ. ಇಂಥ ಸಿನಿಮಾಗಳು ಬರಬೇಕು, ಎಲ್ಲರೂ ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ, ಕನ್ನಡ ಚಿತ್ರರಂಗನ ಉಳಿಸಿ.
ಸಂಭವಾಮಿ ಯುಗೆ ಯುಗೆ ಮೂವಿ ಅಂತೂ ತುಂಬಾ ಅದ್ಭುತವಾಗಿ ಬಂದಿದೆ. ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಬಂದು ಮೂವಿ ನೋಡಿ ಅಂತ ಕೇಳ್ಕೊತೀನಿ.
ಮೂವಿ ಚೆನ್ನಾಗಿದೆ, ಒಳ್ಳೆ ಹಳ್ಳಿ ಫಿಲಮ್, ಸೂಪರ್ ಆಗೈತಂತೆ ಮೂವಿ, ಚೆನ್ನಾಗಿದೆ, ಸೂಪರ್ ಆಗಿದೆ ಮೂವಿ.
ನಮಗೆ ಸಿನಿಮಾ ಶುರು ಆದಾಗ ಗೊತ್ತೇ ಆಗಲ್ಲ ಇದು ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಅಂತ. ನಿಮ್ಗೆ ಎಂಡಿಂಗ್ ಅಲ್ಲಿ ತುಂಬಾ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ ಡೈರೆಕ್ಟ್ರು. ಅಂಡ್ ನರೇಷನ್ ತುಂಬಾ ಚೆನ್ನಾಗಿದೆ. ಅಂಡ್ ನೇಟಿವಿಟಿನ ನಾವು ನಮ್ಮ ಹಳ್ಳಿಲಿ ಕುಂತ್ಕೊಂಡು ಈ ಸಿನಿಮಾ ನೋಡ್ತಾ ಇದೀವಿ ಅನ್ನೋ ಫೀಲ್ ಬರುತ್ತೆ.
ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇಷ್ಟು ಚೆನ್ನಾಗಿರುತ್ತೆ ಅಂತ. ನೀವು ನೋಡ್ದಂಗೆನೆ ಸೆಕೆಂಡ್ ಹಾಫ್ ಅಲ್ಲಿ ಕೇಕೆ ಶಿಳೆ ಎಲ್ಲ ಕೇಳಿಸ್ತಾ ಇತ್ತು. ಆಕ್ಚುಲಿ ಜನ ಎಂಜಾಯ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಒಂದೊಂದೇ ವಿಷಯ ರಿವೀಲ್ ಆಗಿದ ತಕ್ಷಣ ಜನ ಅದಕ್ಕೆ ಕನೆಕ್ಟ್ ಆಗಕ್ ಸ್ಟಾರ್ಟ್ ಆದ್ರು. ಫಸ್ಟ್ ಹಾಫ್ ಅಲ್ಲಿ ಒಂದು ಹಳ್ಳಿ ಸೊಬಗು, ಒಂದು ನೇಟಿವಿಟಿ, ಹಳ್ಳಿಲಿ ಏನೇನ್ ಇರುತ್ತೆ, ಯಾವ್ದು ವಿಷಯ ಇರುತ್ತೆ, ಒಬ್ಬ ಪಂಚಾಯತ್ ಮೆಂಬರ್ ಆದ್ರೆ ಏನೇನ್ ಮಾಡ್ತಾನೆ, ಆ ತರ ವಿಚಾರಗಳ ಬಗ್ಗೆ ಹೋಗುತ್ತೆ. ಸೆಕೆಂಡ್ ಹಾಫ್ ಅಲ್ಲಿ ಒಂದು ಟ್ವಿಸ್ಟ್ ಅಂಡ್ ಟರ್ನ್, ಹಳ್ಳಿಲಿ ಈ ತರ ಒಂದು ಘಟನೆ ಆದ್ರೆ ಹೇಗೆಲ್ಲ ಆಗುತ್ತೆ ಅನ್ನೋದೊಂದು ತುಂಬಾ ಚೆನ್ನಾಗ್ ಅನ್ಸ್ತು.
I think ತುಂಬಾನೇ ಡಿಫ್ರೆಂಟ್ ಫೀಲಿಂಗ್ ಇತ್ತು, ಯಾಕಂದ್ರೆ ಪ್ರೀಮಿಯರ್ ನೋಡಿದ ತಕ್ಷಣ ಇಲ್ಲಿ ಆಡಿಯನ್ಸ್ ಜೊತೆ ನೋಡೋದು, I think it's a very first fresh experience ನಮಗೆ. ಎಲ್ಲರೂ ಅಲ್ಲಿ ಸ್ಕ್ರೀನ್ ಮುಂದ್ಗಡೆ ಹೋಗಿ ಡಾನ್ಸ್ ಮಾಡ್ತಾ ಇದ್ರು, ಮತ್ತೆ ವಿಸಿಲ್ ಹಾಕ್ತಾ ಇದ್ರು. I think it is for the first time we are experiencing it. So ತುಂಬಾನೇ ಬ್ಯೂಟಿಫುಲ್ ಆಗಿ ನ್ಯೂ ಎಕ್ಸ್ಪೀರಿಯನ್ಸ್, ಫ್ರೆಶ್ ಎಕ್ಸ್ಪೀರಿಯನ್ಸ್ ಇದೆ ನಮಗೆ. I am very excited, I am very happy.
ತುಂಬ ಖುಷಿ, ತುಂಬ ಬ್ಲೆಸ್ಸಿಂಗ್ ಇದೆ to watch the first day first show at Triveni theatre audience ಜೊತೆ. ಕೃಷ್ಣ ಅಲ್ಲ ಅಂದರೆ ಅರ್ಜುನ್ ಅಲ್ಲ, ಅರ್ಜುನ್ ಅಲ್ಲ ಅಂದರೆ ಕೃಷ್ಣ ಅಲ್ಲ. ಸಂಭವಾಮಿ ಯುಗೆ ಯುಗೆ ತುಂಬ ದೊಡ್ಡ ಆ್ಯಕ್ಟರ್ಸ್ ಪ್ಲಸ್ ನ್ಯೂ ಟ್ಯಾಲೆಂಟ್ಗೆ, ಹೊಸ ಟ್ಯಾಲೆಂಟ್ಗೆ ఒక ಸಮನ್ವಯಂ. ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೋತ್ಸಾಹ, ನಿಮ್ಮ ಬ್ಲೆಸ್ಸಿಂಗ್ಸ್, ನಿಮ್ಮ ಫೀಡ್ಬ್ಯಾಕ್ ಕೂಡ ನಮಗೆ ಬೇಕು, ನನ್ನ ಟೀಮ್ಗೆ ಬೇಕು. Please do watch the film and ನನಗೆ ಮತ್ತು ನಮ್ಮ ಟೀಮ್ಗೆ ಪ್ಲೀಸ್ ಬ್ಲೆಸ್ಸಸ್ ಆ್ಯಂಡ್ ನಿಮ್ಮ ಫೀಡ್ಬ್ಯಾಕ್ ನಮಗೆ ಬೇಕು. Please, thank you so much.
Every ಸೀನ್ಗೂ ಎಲ್ಲ ರಿಯಾಕ್ಷನ್ ಅಷ್ಟು ಚೆನ್ನಾಗಿ ಕೊಡ್ತಾ ಇದ್ರಲ್ಲ. ಒಂದೊಂದು ಎಂಟ್ರಿ ಇದಾಗ್ಲೂ ಒಂದೊಂದು ಸಸ್ಪೆನ್ಸ್ಗಳು ಟರ್ನ್ ಆದಾಗೆಲ್ಲ ವಿಸಿಲ್ ಹೊಡಿತಾ ಇದ್ರು. ಅದೇ ಇಂಪಾರ್ಟೆಂಟ್ ಆಗುತ್ತೆ. ಕಾಮಿಡಿ ಸೀನ್ಗಳು ಬಂದಾಗ ನಕ್ಕೊಂಡು ಎಂಜಾಯ್ ಮಾಡ್ತಾ ಇದ್ರು. ಸೊ ನಾವು ಎಷ್ಟು ಮಟ್ಟಿಗೆ ತಲುಪಿದೀವಿ ಅನ್ನೋದು, ರೀಚ್ ಆಗಿದೆ ಅನ್ನೋದು ಇದ್ರಲ್ಲಿ ಗೊತ್ತಾಗುತ್ತೆ, ಆಡಿಯನ್ಸ್ ರಿಯಾಕ್ಷನ್ ಎಲ್ಲ ಗೊತ್ತಾಗುತ್ತೆ. ಸೊ ಅವ್ರ ಮಧ್ಯದಲ್ಲಿ ಕೂತ್ಕೊಂಡು ಸಿನಿಮಾ ನೋಡ್ತಾ ಇದ್ದೆ ನಾನು, ತುಂಬಾ ಖುಷಿ ಆಗ್ತಿದೆ.